ನಮ್ಮ ಹಿಂದೂ ಧರ್ಮ ಸಂಸ್ಕೃತಿಯಲ್ಲಿ ಗಣಪತಿಗೆ ಮೊದಲ ಪೂಜೆ ಸಲ್ಲಬೇಕು. ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಗಣೇಶನ ಅನುಗ್ರಹವನ್ನು ಪಡೆಯುವುದು ಅನಾದಿ ಕಾಲದಿಂದಲೂ ನಡೆದು ಬಂದಿರುವ ಸಂಪ್ರದಾಯ. ವಿಘ್ನ ವಿನಾಶಕ ಗಣನಾಯಕನಾದ ಮಹಾಗಣಪತಿಯನ್ನು ಭಕ್ತಿಯಿಂದ ನಮಿಸೋಣ. ಮಂಗಳೂರು ನಗರದ ದೇರೆಬೈಲು ಗ್ರಾಮದ ಊರ್ವಾ ಸ್ಟೋರ್ನಲ್ಲಿರುವ ಶ್ರೀ ಮಹಾಗಣಪತಿ ದೇವಸ್ಥಾನದ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಆತ್ಮೀಯರೇ, ನಿಮಗೆಲ್ಲರಿಗೂ ವಂದನೆಗಳು. 1981ನೇ ಇಸವಿಯಲ್ಲಿ ಊರ್ವಾ ಸ್ಟೋರಿನ ಪರಿಸರದ ಹಲವಾರು ಮಹನೀಯರು ಹಾಗೂ ಭಗವದ್ ಭಕ್ತರು ಸೇರಿಕೊಂಡು ಶ್ರೀ ಮಹಾಗಣಪತಿಗೆ ದೇವಸ್ಥಾನವನ್ನು ಕಟ್ಟಿಸಿದರು. ಈ ದೇವಸ್ಥಾನವನ್ನು ಉಡುಪಿಯ ಶ್ರೀ ಅಧೋಕ್ಷಜ ಪೇಜಾವರ ಮಠದ ಶ್ರೀ ಶ್ರೀ ವಿಶ್ವೇಶ ತೀರ್ಥ ಸ್ವಾಮೀಜಿಯವರು ಪ್ರತಿಷ್ಠಾಪನೆ ಮಾಡಿದರು. ಉರ್ವಾ ಸ್ಟೋರ್ ಮತ್ತು ಆಸುಪಾಸಿನ ಜನರಿಗೆ ಈ ಗಣಪತಿ ದೇವಾಲಯವು ಒಂದು ವರದಾನವೇ ಆಯಿತು. ಸರಕಾರಿ ನೌಕರರ ವಸತಿ ಸಮುಚ್ಚಯದ ಭಕ್ತಾದಿಗಳಿಗೆ ಹಾಗೂ ಪರಿಸರದ ಜನರಿಗೆ ನಿತ್ಯವೂ ಮಹಾಗಣಪತಿಯ ದರ್ಶನ ಭಾಗ್ಯ ಲಭಿಸುವಂತಾಯಿತು. ನಂತರ 2010ನೇ ಇಸವಿಯಲ್ಲಿ ದೇವವಾಸ್ತುಶಿಲ್ಪಿ ಶ್ರೀ ಮಹೇಶ್ ಮುನಿಯಂಗಳರ ನಿರ್ದೇಶನದಡಿಯಲ್ಲಿ ಹಳೆಯ ದೇವಸ್ಥಾನವನ್ನು ಕೆಡವಿ ನಂತರ ಅದೇ ಜಾಗದಲ್ಲಿ ವಾಸ್ತುಶಿಲ್ಪಶಾಸ್ತ್ರ ಪ್ರಕಾರ ನೂತನ ದೇವಾಲಯವನ್ನು ಕಟ್ಟಲಾಯಿತು. ಗಜಪ್ರಷ್ಟಾಕಾರದ ಗರ್ಭಗುಡಿಯಿಂದ ಕೂಡಿದ ಬಹಳ ಸುಂದರವಾದ ಶಿಲಾಮಯ ದೇಗುಲವು ಅಲ್ಲಿ ನಿರ್ಮಾಣಗೊಂಡಿತು. ಸಂಪೂರ್ಣ ಹೊಸದಾಗಿ ಕಟ್ಟಿಸಿದ ದೇವಾಲಯವು ಬ್ರಹ್ಮಶ್ರೀ ವೇದಮೂರ್ತಿ ದೇರೆಬೈಲು ಹರಿಕೃಷ್ಣ ತಂತ್ರಿಯವರ ನೇತೃತ್ವದಲ್ಲಿ ಶಾಸ್ತ್ರೋಕ್ತವಾಗಿ ಪುನರ್ ಪ್ರತಿಷ್ಠೆಗೊಂಡಿತು. ಮಹಾಗಣಪತಿಯ ದೇಗುಲದ ಪುನರ್ ಪ್ರತಿಷ್ಠೆಯ ಸಂದರ್ಭದಲ್ಲಿ ನಡೆಸಲಾದ ಅಷ್ಟಬಂಧ, ಸಹಸ್ರ ನಾರಿಕೇಳ ಗಣಯಾಗ, ಮೂಡಪ್ಪ ಸೇವೆ, ಕವಾಟೋದ್ಘಾಟನೆ, ಶ್ರೀಚಕ್ರ ಪೂಜೆ, ಬ್ರಹ್ಮಕಲಶಾಭಿಷೇಕ ಮೊದಲಾದ ಯಜ್ಞ, ಹೋಮ, ಹವನ ಹಾಗೂ ಉತ್ಸವಗಳು ಬಹಳ ವಿಜೃಂಭಣೆಯಿಂದ ನೆರವೇರಿದ್ದವು. 10 ದಿನಗಳ ಕಾಲ ವೈಭವದ ಪುನರ್ ಪ್ರತಿಷ್ಠಾ ಮಹೋತ್ಸವ ನಡೆಯಿತು. ಅಂದಿನ ಜಾತ್ರೆ ಉತ್ಸವದ ಸಂಭ್ರಮ ವೈಭೋಗವು ಇಂದಿಗೂ ಜನಮಾನಸದಲ್ಲಿ ಅವಿಸ್ಮರಣೀಯವಾಗಿ ಉಳಿದಿದೆ. ಮತ್ತೆ 2024ನೇ ಇಸವಿಯಲ್ಲಿ ಬ್ರಹ್ಮಶ್ರೀ ಹರಿಕೃಷ್ಣ ತಂತ್ರಿಯವರ ಸುಪುತ್ರರಾದ ಬ್ರಹ್ಮಶ್ರೀ ವೇದಮೂರ್ತಿ ಡಾಕ್ಟರ್ ಶ್ರೀ ಶಿವಪ್ರಸಾದ ತಂತ್ರಿಯವರ ಸಮರ್ಥ ನೇತೃತ್ವದಲ್ಲಿ ಎರಡನೆಯ ಬ್ರಹ್ಮಕಲಶವು ಬಹಳ ವೈಭವದಿಂದ ಸಂಪನ್ನಗೊಂಡಿತು. 1981ರಲ್ಲಿ ಪ್ರತಿಷ್ಠೆಗೊಂಡ ಗಣಪತಿ ದೇವರು ಅತ್ಯಲ್ಪ ಅವಧಿಯೊಳಗೆ ಎರಡೆರಡು ಬ್ರಹ್ಮಕಲಶಗಳ ಸೇವೆಗಳನ್ನು ಭಕ್ತರಿಂದ ಮಾಡಿಸಿಕೊಂಡು ಸ್ವೀಕರಿಸುವುದನ್ನು ನೋಡಿದರೆ ದೇವರ ಕಾರಣಿಕ ಶಕ್ತಿಯನ್ನು ನಾವು ಮನಗಾಣಬಹುದು.
ನೂತನವಾಗಿ ನಿರ್ಮಿಸಿದ ದೇವಸ್ಥಾನವು ಗಜಪೃಷ್ಠಾಕಾರದಲ್ಲಿದ್ದು, ಗರ್ಭಗುಡಿಯು ಸ್ವಲ್ಪ ಎತ್ತರದಲ್ಲಿದೆ. ಗರ್ಭಗುಡಿಯ ನಾಲ್ಕೂ ಸುತ್ತಲೂ ವಿಶಾಲವಾದ ಪೌಳಿಗಳಿವೆ. ಭಕ್ತಿಯ ಶಕ್ತಿ ಕೇಂದ್ರದಂತಿರುವ ದೇವಾಲಯದ ಮಹಾದ್ವಾರವನ್ನು ಪ್ರವೇಶಿಸುತ್ತಿದ್ದಂತೆ ಮನದಲ್ಲಿ ಅನನ್ಯ ಭಕ್ತಿ ತುಂಬಿ ಬರುತ್ತದೆ. ಗಣಹೋಮದ ಕುಂಡದಿಂದ ಹೊರಸೂಸುವ ಧೂಪದ ಕಂಪಿಗೆ ಮನಸ್ಸು ಪ್ರಸನ್ನಗೊಳ್ಳುತ್ತದೆ. ಭಕ್ತರು ಬೆಳಗಿದ ದೀಪದ ಪ್ರಭೆಯಿಂದ ಕೂಡಿದ ಪ್ರಶಾಂತ ವಾತಾವರಣದಲ್ಲಿ ಭಕ್ತಿಯಿಂದ ದೇವರನ್ನು ನೋಡಿ ಬೇಡಿಕೊಂಡರೆ ಸಕಾರಾತ್ಮಕ ಶಕ್ತಿ ಮನದ ತುಂಬ ತುಂಬಿಕೊಳ್ಳುತ್ತದೆ. ದೇವರು ತುಸು ಎತ್ತರದ ಪೀಠದಲ್ಲಿರುವುದರಿಂದ ಗಣಪತಿಯನ್ನು ತಲೆ ಎತ್ತಿ ನೋಡಿ ಕೈ ಮುಗಿಯಬೇಕು. ದೇವರು ತನಗೆ ಶರಣು ಬಂದ ಭಕ್ತರನ್ನು ಅಭಯ ನೀಡಿ ಅನುಗ್ರಹಿಸುತ್ತಿರುವಂತೆ ಭಾಸವಾಗುತ್ತದೆ. ಮಂಗಳೂರು ನಗರದ ಕಾರ್ಣಿಕ ದೇವಸ್ಥಾನ ಎಂದು, ಕ್ಷಿಪ್ರಪ್ರಸಾದ ನೀಡುವ ಮಹಾಗಣಪನೆಂದೂ ಈ ದೇವಸ್ಥಾನವು ಬಹಳ ಪ್ರಸಿದ್ಧಿಗೊಂಡಿದೆ. ಊರ್ವಾಸ್ಟೋರ್ ಬಸ್ಸು ನಿಲ್ದಾಣದಿಂದ ಅನತಿ ದೂರದಲ್ಲಿಯೇ ಇರುವ PWD ಕ್ವಾರ್ಟರ್ಸ್ನ ಮಧ್ಯಭಾಗದಲ್ಲಿ ಸುಂದರವಾದ ಮಹಾಗಣಪತಿ ದೇವಸ್ಥಾನವಿದೆ. ದೇವಾಲಯವನ್ನು ಕಟ್ಟಿಸುವಲ್ಲಿ ಭಕ್ತರ ಹಾಗೂ ಆ ಪರಿಸರದ ಮಹನೀಯರ, ನಗರದ ಗಣ್ಯರ ಪಾತ್ರವು ಹಿರಿದಾಗಿದೆ. ದೇವಳದ ಪರಿಸರದ ಜನರು ದಿನನಿತ್ಯವೂ ಬಂದು ದೇವರ ದರ್ಶನ ಮಾಡುತ್ತಾರೆ. ಉತ್ಸವ ಜಾತ್ರೆಗಳ ಸಮಯದಲ್ಲಿ ಊರು ಪರವೂರುಗಳಿಂದಲೂ ಭಕ್ತರು ಬಂದು ಪೂಜೆ ಉತ್ಸವಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ದೇವಾಲಯದ ಒಳ ಪ್ರಾಂಗಣದ ಹಿಂಬದಿಯಲ್ಲಿ ದುರ್ಗಾದೇವಿಯ ಸಣ್ಣ ಗುಡಿಯಿದೆ. ಶ್ರಾವಣ ಮಾಸದಲ್ಲಿ ದೇವಿಗೆ ಸಂಭ್ರಮದ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಶರನ್ನವರಾತ್ರಿಯ ಆಶ್ವೀಜ ಶುದ್ಧ ಪಾಡ್ಯದಂದು ಚಂಡಿಕಾ ಹೋಮ ಹವನ ಮಾಡಿ ಸಾಮೂಹಿಕ ಅನ್ನ ಸಂತರ್ಪಣೆಯೂ ನಡೆಯುತ್ತಿದೆ. ಗ್ರಹಚಾರ ಪರಿಹರಿಸುವ ನವಗ್ರಹ ಮಂಟಪವು ದೇವರ ಗರ್ಭಗುಡಿಯ ಪಕ್ಕದಲ್ಲೇ ಇದೆ. ಮಕರ ಸಂಕ್ರಾಂತಿಯಂದು ಈ ದೇವಾಲಯದಲ್ಲಿ ನವಗ್ರಹ ಹೋಮ ಹಾಗೂ ವಿಶೇಷ ಪೂಜೆ, ಅನ್ನ ಸಂತರ್ಪಣೆ ನಡೆಯುತ್ತದೆ. ದೇವಸ್ಥಾನದ ಹೊರಗಿನ ಸುತ್ತಿನಲ್ಲಿ ಸುಂದರವಾದ ವಸಂತ ಮಂಟಪವಿದೆ. ದೇವರಿಗೆ ವಸಂತ ಪೂಜೆ, ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಮಹಾರಂಗಪೂಜೆಗಳ ಸೇವೆಯು ಇಲ್ಲಿ ಬಹಳ ಸಂಭ್ರಮದಿಂದ ಜರುಗುತ್ತದೆ. ದೇವರ ರಂಗಪೂಜೆಯನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ, ಭಕ್ತಿಯ ಮನಸ್ಸಿಗೆ ಆನಂದ. ಪ್ರತಿ ತಿಂಗಳ ಎರಡನೇ ಶನಿವಾರದಂದು ಇಲ್ಲಿ ಶನಿಪೂಜೆಯನ್ನೂ ಮಾಡುತ್ತಾರೆ. ಶನಿದೇವ ನೊಲಿದರೆ ಗ್ರಹಚಾರ ಪರಿಹಾರವಾಗುವುದೆಂಬ ನಂಬಿಕೆ ಭಕ್ತಜನರದ್ದು. ಕಳೆದ 25 ವರ್ಷಗಳಿಂದ ನಡೆಯುವ ಶನಿ ಪೂಜೆಗೆ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಬಂದು ಸೇರುತ್ತಾರೆ. ದೇವಳದ ಹೊರಗಿನ ಆವರಣದಲ್ಲಿ ನಾಗದೇವರ ಸನ್ನಿಧಿ ಇದೆ. ಅಶ್ವತ್ಥ ಮರದಡಿಯಲ್ಲಿರುವ ನಾಗಬನವು ಬಹಳ ಕಾರ್ಣಿಕವುಳ್ಳದ್ದು ಎಂಬುದು ಭಕ್ತರ ಅಂಬೋಣ.
ದಿನನಿತ್ಯವೂ ಮಹಾಗಣಪತಿಗೆ ಹತ್ತು ಹಲವಾರು ಪೂಜೆಗಳು ನಡೆಯುತ್ತಲೇ ಇರುತ್ತದೆ. ಜೀವನದಲ್ಲಿ ಬಂದಂತಹ ಕಷ್ಟದ ಕತ್ತಲೆ ಕಳೆಯಲಿ ಎಂದು ಭಕ್ತರು ಗಣಪತಿಗೆ ತುಪ್ಪದ ದೀಪವನ್ನು ಬೆಳಗುತ್ತಾರೆ. ದೇವರ ಮುಂದೆ ಭಕ್ತಿಯಿಂದ ಹಚ್ಚಿದ ತುಪ್ಪದ ದೀಪದ ಸಾಲುಗಳು ಹಲವು ಬಾರಿ ಬಹಳ ಉದ್ದವಾಗುವುದೂ ಉಂಟು. ದೇವಾಲಯದಲ್ಲಿ ಸಂಕಷ್ಟಿ ಪೂಜೆ ಹಾಗೂ ಅಂಗಾರಿಕ ಸಂಕಷ್ಟಿ ದಿನಗಳಲ್ಲಿ ಭಕ್ತರ ಸಂಖ್ಯೆಯೂ ಮಿತಿಮೀರಿರುತ್ತದೆ. ವರ್ಷಕ್ಕೊಮ್ಮೆ ನಾಗರ ಪಂಚಮಿ, ಚೌತಿಯಂದು ಗಣಪತಿಗೆ ಮಹಾಪೂಜೆ, ವಿಜೃಂಭಣೆಯ ವಾರ್ಷಿಕ ಪ್ರತಿಷ್ಠಾ ಮಹೋತ್ಸವ ಹಾಗೂ ಬ್ರಹ್ಮರಥೋತ್ಸವಗಳೆಲ್ಲವೂ ಅದ್ಧೂರಿಯಾಗಿ ನಡೆಯುತ್ತದೆ. ಮಾಘ ಮಾಸದ ರಥಸಪ್ತಮಿಯಂದು ಹಗಲು ರಥೋತ್ಸವವಿದೆ ಹಾಗೂ ಮರುದಿನ ರಾತ್ರಿ ರಥೋತ್ಸವವು ಬಹಳ ವಿಜೃಂಭಣೆಯಿಂದ ನೆರವೇರುತ್ತದೆ. ದೇವರ ಉತ್ಸವ ಮೂರ್ತಿಯನ್ನು ತಲೆಯ ಮೇಲಿಟ್ಟು ಮಾಡುವ ಬಲಿ ಉತ್ಸವವನ್ನು ನೋಡುವುದೇ ಒಂದು ವಿಶಿಷ್ಟವಾದ ದೈವಿಕ ಅನುಭವ. ದೇವರಿಗೆ ಕಾರ್ತೀಕ ಮಾಸದಲ್ಲಿ ದೀಪೋತ್ಸವ, ಕಟ್ಟೆ ಪೂಜೆ, ಪೇಟೆ ಸವಾರಿಯನ್ನು ಮಾಡುತ್ತಾರೆ. ಶ್ರೀಚಕ್ರ ಪೂಜೆ, ವಸಂತ ಪೂಜೆ, ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಮಹಾರಂಗ ಪೂಜೆ, ನಾರಿಕೇಳ ಗಣಯಾಗ ಮೊದಲಾದ ವಿಶೇಷ ಸೇವೆಗಳು ದೇಗುಲದಲ್ಲಿ ನಡೆಯುತ್ತಲೇ ಇರುತ್ತವೆ. ಭಕ್ತರ ಕೋರಿಕೆಯಂತೆ ಕಂಕಣ ಬಲ ಪ್ರಾಪ್ತಿಗಾಗಿ ಬಾಲಗಣಪತಿ ಹೋಮವನ್ನು ಕೂಡ ಈ ದೇವಾಲಯದಲ್ಲಿ ಮಾಡಿಸುತ್ತಾರೆ. ಇಲ್ಲಿಯ ಗಣಪತಿಯನ್ನು ನಂಬಿದವರು ನಿರಾಶೆಗೊಂಡ ಪ್ರಸಂಗವೇ ಇಲ್ಲ ಎಂದೆನ್ನಬಹುದು. ದೇವಸ್ಥಾನದ ಪ್ರಾಂಗಣದಲ್ಲಿ ನವರಾತ್ರಿಯ ಆಯುಧ ಪೂಜೆಯಂದು ವಿಶೇಷ ವಾಹನ ಪೂಜೆ ಜರುಗುತ್ತದೆ. ನಗರದ ಅತಿ ಹೆಚ್ಚು ವಾಹನಗಳು ಇಲ್ಲಿ ಪೂಜೆಗಾಗಿ ಬರುತ್ತವೆ. ಇದೇ ವರ್ಷದ ಆರಂಭದಲ್ಲಿ ಜರುಗಿದ ಬ್ರಹ್ಮಕಲಶದ ಸಮಯದಲ್ಲಿ ಭಕ್ತರೆಲ್ಲರೂ ಸೇರಿಕೊಂಡು ಗಣಪತಿ ದೇವರಿಗೆ ಬಹಳ ಸುಂದರವಾದ ಬ್ರಹ್ಮರಥವನ್ನು ಸಮರ್ಪಿಸಿದ್ದಾರೆ. ಈ ದೇವಾಲಯವು ಜನರ ಭಕ್ತಿಯಿಂದ ಹಾಗೂ ಭಕ್ತರ ಉದಾರ ಕೊಡುಗೆಯಿಂದಲೇ ನಡೆಯುತ್ತದೆ. ಜನರ ಭಕ್ತಿ, ಶ್ರದ್ಧೆ, ಆಡಳಿತ ಮಂಡಳಿಯ ನಿಷ್ಠೆಯ ಸಮರ್ಥ ಸೇವೆ, ಭಕ್ತರನ್ನು ಪ್ರೀತಿಯಿಂದ ಹರಸುವ ಅರ್ಚಕರು ಹಾಗೂ ಭಕ್ತರ ಮನದಿಷ್ಟವನ್ನು ಕರುಣಿಸುವ ನಮ್ಮ ಮಹಾಗಣಪತಿ ದೇವರಿಂದಾಗಿ ದೇವಸ್ಥಾನದ ಕೀರ್ತಿ ದಿನೇ ದಿನೇ ಹೆಚ್ಚಾಗುತ್ತಿದೆ.
ದೇವಾಲಯವು ಧಾರ್ಮಿಕ ಕಾರ್ಯಕ್ರಮದೊಂದಿಗೆ ಸಂಸ್ಕೃತಿಯ ಭವ್ಯತೆಯನ್ನು ಎತ್ತಿ ಹಿಡಿಯುವಲ್ಲಿ ಸದಾ ಮುಂಚೂಣಿಯಲ್ಲಿದೆ. ಯಕ್ಷಗಾನ, ತಾಳಮದ್ದಳೆ, ಸಮೂಹ ಭಕ್ತಿ ಭಜನೆ ಸಂಕೀರ್ತನೆಗಳು, ಹರಿಕತೆ ಮೊದಲಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ದೇವಸ್ಥಾನವು ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ವರ್ಷಂಪ್ರತಿ ದೇವಳದ ಪ್ರಾಂಗಣದಲ್ಲಿ ಬಹಳಷ್ಟು ಯಕ್ಷಗಾನಗಳು ನಡೆಯುತ್ತವೆ. ಇಲ್ಲಿ ಪ್ರತಿ ಬುಧವಾರ ಸಂಜೆ ತಾಳಮದ್ದಳೆ ಕಾರ್ಯಕ್ರಮವಿರುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಈ ದೇವಾಲಯವು ಒಂದು ಉತ್ತಮ ವೇದಿಕೆಯಾಗಿದೆ. ಧಾರ್ಮಿಕ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಗೆ ಹೆಸರುವಾಸಿಯಾದ ಮಹಾಗಣಪತಿ ದೇವಸ್ಥಾನದ ಪರಿಚಯವನ್ನು ಮಾಡಿಸಿದ್ದೇನೆ. ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಉಳಿದವರಿಗೂ ಹಂಚಿಕೊಳ್ಳಿರಿ. ನಿಮ್ಮ ಅನಿಸಿಕೆಯನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿಯೂ ತಿಳಿಸಬಹುದು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.